Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಭೀಮನಿಗೆ ಆನೆ ಬಲ ಬಂದಿದ್ದು ಹೇಗೆ ಅಂತ ಇವತ್ತಿನ ಕಥೆಯ ಮೂಲಕ ನಾವು ತಿಳ್ಕೊಳ್ಳೋಣ. ಪಾಂಡುರಾಜ ಹಾಗೂ ಮಾದ್ರಿಯರ ಸಂಸ್ಕಾರಾದಿಗಳನ್ನು ಮುಗಿಸಿ ನಂತರ ವನದಲ್ಲಿದ್ದ ಋಷಿಗಳೆಲ್ಲ ಸೇರಿ ಪಾಂಡು ಮಾದ್ರಿಯರ ಅಸ್ಥಿ ಹಾಗೂ ಕುಂತಿ ಮತ್ತು ಐವರು ರಾಜಕುಮಾರರನ್ನು ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗ್ತಾರೆ. ಪಟ್ಟಣದ ಹೆಬ್ಬಾಗಿಲಿನಲ್ಲಿ ಧೃತರಾಷ್ಟ್ರ ಹಾಗೂ ಭೀಷ್ಮಾದಿಗಳಿಗೆ ವರ್ತಮಾನವನ್ನು ಕಳಿಸ್ತಾರೆ. ಎಲ್ಲ ಹಿರಿಯರು, ಕೌರವರು, ಪ್ರಜೆಗಳು ಪುರದ್ವಾರದ ಬಳಿ ಸೇರ್ತಾರೆ. ವಯೋವೃದ್ಧರಾದ ಒಬ್ಬ ಋಷಿ ತಾವು ಬಂದಿರುವ ಬಗ್ಗೆ ವಿವರಣೆಯನ್ನು ನೀಡ್ತಾರೆ. ನಂತರ ಕುಂತಿ ಮತ್ತು ಐವರು ರಾಜಪುತ್ರರನ್ನು ಪಾಂಡು ಮಾದ್ರಿಯರ ಅಸ್ಥಿಯನ್ನು ಕೌರವರ ವಶಕ್ಕೆ ನೀಡುತ್ತೇವೆ ಎಂದರಲ್ಲವೇ, ಮುಂದೆ ನಡೆಸಬೇಕಾದ ಉತ್ತರ ಕ್ರಿಯೆ ನೀವು ನಡೆಸಿರಿ ಎಂದು ಆ ಋಷಿಗಳೆಲ್ಲ ಅದೃಶ್ಯರಾಗ್ತಾರೆ. ಹನ್ನೆರಡು ದಿನಗಳ ಕರ್ಮಾಚರಣೆ ನಡೆಯಿತು. ಪಾಂಡವರು ಪರಿಶುದ್ಧರಾಗಿ ನಗರ ಪ್ರವೇಶವನ್ನು ಮಾಡ್ತಾರೆ. ಸತ್ಯವತಿಯು ಪಾಂಡು ಮಾದ್ರಿಯರ ಮರಣಕ್ಕೆ ಕಣ್ಣೀರನ್ನು ಸುರಿಸ್ತಾರೆ. ವ್ಯಾಸರು, ಅಮ್ಮ, ಸುಖದ ದಿನಗಳು ಮುಗಿದವು, ಇನ್ನೆಲ್ಲ ಭಯಂಕರ ಸಮಯ ಬರುತ್ತಿರುತ್ತವೆ. ಈ ವಂಶದ ವಿನಾಶ ನೀನು ನೋಡಬೇಕಾಗುವುದು. ಆದುದರಿಂದ ನೀನು ವನಾಂತರಕ್ಕೆ ಹೋಗಿ ತಪೋಧರ್ಮಗಳನ್ನು ಮಾಡುತ್ತಲಿರು ಅಂತ ಹೇಳ್ತಾರೆ. ಸತ್ಯವತಿ ಈ ಮಾತನ್ನು ಒಪ್ಪಿ ಅಂಬಿಕೆ ಅಂಬಾಲಿಕೆಯರೊಡನೆ ವನವಾಸಕ್ಕೆ ಹೋಗಿ ವ್ರತಮ ವ್ರತ ನಿಯಮಾನುಸಾರ ಧರ್ಮವನ್ನು ಆಚರಿಸುತ್ತಾ ಲೋಕವನ್ನು ಸೇರ್ತಾರೆ. ಧೃತರಾಷ್ಟ್ರನ ನೂರು ಮಕ್ಕಳು ಹಾಗೂ ಪಾಂಡವರು ಸೇರಿ ಕ್ರೀಡಾ ವಿನೋದಗಳಲ್ಲಿ ಆನಂದವನ್ನು ಪಡ್ತಾ ಇರ್ತಾರೆ. ಈ ನೂರೈದು ಜನರಲ್ಲಿ ಶಕ್ತಿ, ಬಲ, ಊಟ, ಆಟ, ಗುರಿ ಇಟ್ಟು ಲಕ್ಷ್ಯ ಒಡೆಯುವುದು ಎಲ್ಲದರಲ್ಲಿಯೂ ಪಾಂಡುವಿನ ದ್ವಿತೀಯ ಪುತ್ರ ಭೀಮಸೇನ ಎಲ್ಲರನ್ನ ಮೀರಿಸ್ಬಿಡ್ತಾ ಇರ್ತಾನೆ. ಭೀಮನಿಗೆ ಯಾರ ಮೇಲೆಯೂ ಮಾತ್ಸರ್ಯವಿರಲಿಲ್ಲ. ಆದರೆ ಅವನ ಸಾಹಸ ಕಾರ್ಯಗಳು ಇತರ ಕೌರವರ ಮನದಲ್ಲಿ ಮಾತ್ಸರ್ಯ ಹುಟ್ಟಿಸುತ್ತಲೇ ಇರುತ್ತೆ. ನೂರೈದು ಬಾಲಕರಲ್ಲಿ ದುರ್ಯೋಧನನಿಗೆ ಬಹಳ ಅಸೂಯೆ ಭಾವ ಹಿಡಿದಿರುತ್ತೆ. ಅವನು ಧರ್ಮನಿಷ್ಠನಾಗಿರಲಿಲ್ಲ. ಸ್ವಾರ್ಥಿ, ದುರಭಿಮಾನಿ, ಐಶ್ವರ್ಯ, ಅಧಿಕಾರ ಲೋಭಿ, ಸಣ್ಣ ವಯಸ್ಸಿನಿಂದ ಮೈಗೂಡಿಸ್ಕೊಂಡಿರ್ತಾನೆ. ಈ ಕಾರಣ ಅವನ ಬುದ್ಧಿಯಲ್ಲಿ ಪಾಪದ ವಿಚಾರಗಳೇ ತುಂಬಿರುತ್ತೆ. ಏನಾದರೂ ಮಾಡಿ ಭೀಮನನ್ನು ಕೊಲ್ಲಲು ಹವಣಿಸುತ್ತಾ ಇರ್ತಾನೆ. ಒಮ್ಮೆ ದುರ್ಯೋಧನ ಗಂಗಾ ನದಿಯ ತೀರದಲ್ಲಿ ಅನೇಕ ಗುಡಾರಗಳನ್ನು ಹಾಕಿಸ್ತಾನೆ. ಅಲ್ಲಿ ಆಟ ಪಾಠ, ಭೋಗವಸ್ತುಗಳು, ಅಡುಗೆಯವರು ಅನೇಕ ತಿಂಡಿ ತೀರ್ಥಗಳನ್ನ ಸಿದ್ಧಪಡಿಸ್ತಾರೆ. ತನ್ನ ತೊಂಬತ್ತೊಂಬತ್ತು ಜನ ಸಹೋದರರು ಪಾಂಡವರು ಎಲ್ಲರನ್ನೂ ಜಲಕ್ರೀಡೆಗೆ ಆಹ್ವಾನಿಸ್ತಾನೆ. ಭೀಮನೊಡನೆ ಅತಿ ಸ್ನೇಹವನ್ನು ತೋರುತ್ತಾ ಅವನಿಗೆ ಭಕ್ಷ್ಯಗಳನ್ನು ತಿನ್ನಲು ಆಹ್ವಾನಿಸ್ತಾ ಇರ್ತಾನೆ. ಬೇರೆ ತಟ್ಟೆಗಳಲ್ಲಿ ಅನೇಕ ಭಕ್ಷ್ಯಗಳಿದ್ದವು. ಅವೆಲ್ಲ ವಿಷಮಿಶ್ರಿತವಾಗಿರುತ್ತೆ. ಅತಿ ಪ್ರೇಮ ತೋರಿಸುತ್ತಾ ಆ ತಿಂಡಿಗಳನ್ನು ಅವನೇ ಭೀಮನ ಬಾಯಿಗಿಟ್ಟು ತಿನ್ನಿಸ್ತಾ ಇರ್ತಾನೆ. ಏನೋ ನೆಪ ಹೇಳಿ ಭೀಮನನ್ನು ಬಿಟ್ಟು ದುರ್ಯೋಧನನು ದೂರ ಹೋಗ್ತಾನೆ. ರಾಜಕುಮಾರರೆಲ್ಲ ನದಿಯಲ್ಲಿಳಿದು ವಿವಿಧ ಕ್ರೀಡೆಗಳನ್ನ ಆಡ್ತಾ ಇರ್ತಾರೆ. ಭೀಮನಿಗೆ ವಿಷದ ಪ್ರಭಾವ ಬೀರಲು ಆರಂಭವಾಗಿ ಅವನು ನದಿಯ ದಡದಲ್ಲಿ ಉರುಳ್ತಾನೆ. ಅವನು ಪ್ರಜ್ಞಾಹೀನನಾಗಿರ್ತಾನೆ. ಆ ಸಂದರ್ಭದಲ್ಲಿ ದುರ್ಯೋಧನ ಮೆಲ್ಲಗೆ ಅಲ್ಲಿಗೆ ಹೋಗಿ ಹತ್ತಿರದಲ್ಲಿದ್ದಂತಹ ಬಳ್ಳಿಗಳಿಂದ ಅವನ ಕೈಕಾಲುಗಳನ್ನು ಕಟ್ಟಿ ಹೊತ್ತು ತಂದು ನದಿಯಲ್ಲಿ ಹಾಕಿಬಿಡ್ತಾನೆ. ತನ್ನ ಯೋಜನೆ ನೆರವೇರಿತೆಂದು ಸಂತೋಷದಿಂದ ದುರ್ಯೋಧನ ಅರಮನೆಗೆ ತೆರಳ್ತಾನೆ. ಸ್ಥೂಲದೇಹಿಯಾದ ಭೀಮನ ಶರೀರ ಮುಳುಗಿ ನಾಗಲೋಕಕ್ಕೆ ಹೋಗುತ್ತೆ. ಅಲ್ಲಿದ್ದ ಸರ್ಪಗಳು ಅವನನ್ನು ನಾನಾ ವಿಧವಾಗಿ ಕಚ್ಚುತ್ತೆ. ಭೀಮನ ದೇಹದಲ್ಲಿದ್ದ ವಿಷವು ಸರ್ಪಗಳ ವಿಷವನ್ನು ವಿನಾಶಗೊಳಿಸುತ್ತೆ. ಸರ್ಪವಿಷದಿಂದ ಕಾಲಕೂಟ ವಿಷವು ನಿವಾರಣೆಯಾದ ಕೂಡಲೇ ಭೀಮನಿಗೆ ಜ್ಞಾನ ಬಂದು ಕೈಕಾಲು ಒದರಿ ಬಳ್ಳಿ ಕಟ್ಟುಗಳನ್ನ ಪುಡಿ ಪುಡಿ ಮಾಡ್ತಾನೆ. ಅನೇಕ ಸರ್ಪಗಳನ್ನು ಅಪ್ಪಳಿಸ್ತಾನೆ. ಸರ್ಪಗಳು ಓಡಿ ಹೋಗಿ ತಮ್ಮ ರಾಜನಾದ ವಾಸುಕಿಗೆ ಈ ವೃತ್ತಾಂತವನ್ನು ಹೇಳ್ತವೆ. ವಾಸುಕಿಯು ಪರಿವಾರ ಸಮೇತ ಭೀಮನಲ್ಲಿ ಭೀಮನಿದ್ದಲ್ಲಿಗೆ ಬರ್ತಾನೆ. ಅವನ ಪರಿವಾರದಲ್ಲಿದ್ದ ಆರ್ಯಕನೆಂಬ ಸರ್ಪರಾಜನು ಭೀಮನನ್ನು ಗುರುತು ಹಿಡಿದು ತಾನು ಕುಂತಿಯ ತಂದೆಯ ಮುತ್ತಾತನೆಂಬುದನ್ನು ಹೇಳ್ತಾನೆ. ಭೀಮನಿಗೆ ಏನಾದರೂ ಕಾಣಿಕೆ ಕೊಡಲು ವಾಸುಕಿಯು ಆರ್ಯಕನನ್ನು ಯೋಜಿಸಿ ಸಾವಿರ ಆನೆ ಬಲ ಕೊಡುವ ಅಮೃತವೊಂದು ಅವರಲ್ಲಿದ್ದು ಭೀಮನು ತೃಪ್ತಿಪಡುವಷ್ಟು ರಸಕುಂಡಗಳನ್ನ ನೀಡ್ತಾರೆ. ಭೀಮನು ಎಂಟು ರಸಕುಂಡಗಳಲ್ಲಿದ್ದಂತಹ ಅಮೃತ ಸಮಾನಾದ ರಸವನ್ನು ಕುಡಿತಾನೆ. ಸರ್ಪರಾಜನು ಭೀಮನಿಗೆ ಮಲಗಲು ಸ್ಥಳ ಮಾಡಿ ಹಂಸ ತೋಲಿಕಾತ್ಫಲದ ಮೇಲೆ ಮಲಗಿಸ್ತಾರೆ. ಏಳು ದಿನಗಳ ಕಾಲ ಭೀಮನು ಮಲಗಿ ಎಚ್ಚರಗೊಳ್ತಾನೆ. ಅವನಿಗೆ ಅಲ್ಲಿದ್ದ ಪರಮ ಪವಿತ್ರವಾದ ಸರೋವರದಲ್ಲಿ ಸ್ನಾನವನ್ನು ಮಾಡಿಸ್ತಾರೆ. ತಾನು ಕುಡಿದ ಅಮೃತದಿಂದ ತಾನು ಬಹು ಬಲಶಾಲಿಯಾಗಿರುವುದು ಭೀಮನಿಗೂ ಅರಿವಾಗತ್ತೆ. ಸರ್ಪಗಳೆಲ್ಲ ಭೀಮನನ್ನು ಅಭಿನಂದಿಸಿ, ಭೀಮಸೇನ, ಈಗ ನೀನು ಎಂಟರಿಂದ ಹತ್ತು ಸಾವಿರ ಆನೆಗಳ ಶಕ್ತಿ ಹೊಂದಿರುವೆ.
ನಿನ್ನ ಸಹೋದರರು ಹಾಗೂ ತಾಯಿಯು ನೀನು ಇಲ್ಲದೆ ಪರಿತಪಿಸ್ತಾ ಇರ್ತಾರೆ, ನೀನು ನಿನ್ನ ಗೃಹಕ್ಕೆ ಹಿಂತಿರುಗು ಎಂದು ಹೇಳಿ ಅವನನ್ನು ನೀರಿನಿಂದ ಮೇಲೆತ್ತಿ ಹಿಂದೆ ಅವನು ಮಲಗಿದ್ದಲ್ಲಿಗೆ ತಂದು ಬಿಡ್ತವೆ. ಕಾತರದಿಂದ ಭೀಮನು ತನ್ನ ಮನೆಗೆ ಓಡ್ತಾನೆ. ಭೀಮಸೇನ ಏನಾದ ಎಂದು ಪರಿತಪಿಸುತ್ತಿದ್ದಂತಹ ಕುಂತಿ ಧರ್ಮರಾಯಾದಿಗಳು ಓಡಿ ಬಂದು ಭೀಮನನ್ನು ತಬ್ಬಿ ಸಂತೋಷ ಪಡ್ತಾರೆ. ಭೀಮನ ನಡೆದ ಪೂರ್ಣ ವೃತ್ತಾಂತವನ್ನು ಅವರಿಗೆ ವಿವರಿಸ್ತಾನೆ. ದುರ್ಯೋಧನನ ಕುಟಿಲತೆ ಎಲ್ಲರಿಗೂ ತಿಳಿಯುತ್ತೆ. ಆದರೂ ಈ ವಿಷಯ ಬೇರೆಯವರಿಗೆ ಹೇಳಬೇಡ ಎಂದು ಅವರು ಭೀಮನ್ಗೆ ತಿಳಿಸ್ತಾರೆ. ಭೀಮನ ಆಗಮನ ದುರ್ಯೋಧನನಿಗೆ ಬಹು ದುಃಖವನ್ನು ಉಂಟು ಮಾಡುತ್ತೆ ಮತ್ತು ಭೀಮನಿಗೆ ಕೆಡುಕು ಮಾಡಲು ಬೇರೆ ಬೇರೆ ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಭೀಮನಿಗೆ ಅಷ್ಟು ಆನೆ ಬಲ ಹೇಗೆ ಬಂತು ಅಂತ ಈ ಕತೆ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ಕತೆ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you, thank you for watching. Take care, bye.